ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪಾಲಾರ್ ಗ್ರಾಮಕ್ಕೆ ನಿರಂತರ ಜ್ಯೋತಿಗೆ ಚಾಲನೆ. ಕರ್ನಾಟಕದ ಕೊನೆ ಭಾಗದ ಚಾಮರಾಜನಗರ ಜಿಲ್ಲೆಯ ಮಲೆ ಮಾದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಪಾಲಾರ್ ಗ್ರಾಮಕ್ಕೆ ಸುಮಾರು 75 ಕುಟುಂಬದ ಮನೆಗಳಿಗೆ ನಿರಂತರ ಉಚಿತ ವಿದ್ಯುತ್ ಬೆಳಕನ್ನು ಸರ್ಕಾರದ ಸಚಿವರಿಂದ ನೀಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಫಲಾನುಭವಿಗಳು ಈ ಕುರಿತಂತೆ ಅವರು ಮಾತನಾಡಿದರು.
ಹ್ಞೂ ಹ್ಞೂ.
ಹಂಗೆ ಬಾಗ್ಲ ಸಾಟಿಗಿಟ್ಟು ಹಿಂಗೆ ಮಣಗುತ್ತ ಸ್ವಾಮಿ.
ಹುಲಿ ಯಾರು ಚಿರತೆ ಬರ್ತಾವ?
ಅದೆಲ್ಲ ಅಲ್ಲ ಸ್ವಾಮಿ, ಹಂದಿಗಳು, ಆನೆ, ಮಾನು ಎಲ್ಲ ಬರ್ತದೆ.
ಹ್ಞೂ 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 ಹ್ಞೂ. ನಿಮ್ಗೇನು ತೊಂದರೆ ಮಾಡಲ್ವಾ?
ಅಲ್ಲ, ಇಲ್ಲ ಸ್ವಾಮಿ, ತೊಂದರೆ ಮಾಡಲ್ಲ.
ಹ್ಞೂ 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 ಹ್ಞೂ. ತೊಂದರೆ ಮಾಡಲ್ವಾ?
ಆಹಾ, ಮಾಡಲ್ಲ.
ಹಾಂ ಹಾಂ. ಮನೆ ಮುಂದಕ್ಕೆ ಬಂದು ನಿಮ್ಗೇನು ತೊಂದರೆ ಮಾಡಲ್ವಾ?
ಆಹಾ, ಅದೆಲ್ಲ ಅಲ್ಲ.
ಹ್ಞೂ ಹ್ಞೂ
40 ವರ್ಷ ಇಲ್ಲಿ ಅವಳೆ, ನನಗೆ ತೊಂದರೆ ಇಲ್ಲ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ನಾನು ಸುಳ್ಳಾಗಬಾರ್ದು.
ಈಗ ಕರೆಂಟ್ ಬಂತು, ಬೆಳಕಾಯ್ತು ಅಲ್ವಾ?
ಹಾಂ, ಆಯ್ತು ಸ್ವಾಮಿ, ಆಯಿತು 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 ಆಯಿತು.
ಮನೆ ತುಂಬ ಬೆಳಕಾಯ್ತಾ ನಿಮಗೆ? ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆ ಸ್ವಾಮಿಗಳಿಗೆ ಒಳ್ಳೆಯದೇ ಆಗಲಿ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ. ಸರ್ಕಾರ ಕೊಡ್ತು ನಿಮಗೆ ಬೆಳಕು.
ಆಮ ಸ್ವಾಮಿ,
ಹ್ಞೂ ಹ್ಞೂ.
ಆ ಮಗರಾಸು ಕೊಟ್ಟದೇ ಕೊಟ್ಟಾಗ ನನಗೊಂದು ಮನೆ ಕೊಟ್ಟ ಆಯಿತು ಸ್ವಾಮಿ.
ಸರ್ಕಾರ. ಹ್ಞೂ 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 ಹ್ಞೂ.
ಅದಿಲ್ಲ.
ಈಗ ಕರೆಂಟ್ ಕೊಟ್ರಲ್ಲ, ಹೆಂಗೆ? ಯಾರು ಕೊಟ್ಟರು?
ಸರಿ, ದೊಡ್ಡ ಅಧಿಕಾರಿ ನನಗೆ ಕೊಟ್ಟದು.
ಹ್ಞೂ
40 ವರ್ಷ ಕರೆಂಟ್ ಇಲ್ಲ.
ಹ್ಞೂ
ಈಗ ಮಗರಾಸರು ನಂಗಳಿಗೆ ಕರೆಂಟ್ ಕೊಟ್ಟ.
ಹ್ಞೂ ಹ್ಞೂ. ಬೆಳಕು ಕೊಟ್ಟರು, ನಿಮ್ಮ ಮನೆ ಬೆಳಕು ಕೊಟ್ಟರು ಅವರೇ.
ಹಾಂ,
ಕರೆಂಟ್ ಇರಲಿಲ್ವ ಆವಾಗಲಿಂದ ನಿಮ್ಮ ಮನೆಗೆ?
ಇಲ್ಲ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ. ಈಗ ಕರೆಂಟ್ ಕೊಟ್ಟವರಲ್ಲ, ಹೌದಾ?
ಹಾಂ,
ಹಾಂ, ನಿಮ್ಮ ಹೆಸ್ರೇನು?
ಮಾದಮ್ಮ,
ಯಾವ ಊರು?
ಪೊನ್ನಾಚಿ ಕೈಕೆವಳ.
ಹಾಂ ಹಾಂ ಹಾಂ
ಇಲ್ಲಿಯೇ ನಾನು 40 ವರ್ಷ ಹೊಲ ಮಾಡಿದೆ ಸ್ವಾಮಿ.
ಹಾಂ ಹಾಂ ಹಾಂ.
ಇಲ್ಲಿಯೇ ಅವಳೇ ನಾನು.
ಹೌದಾ? ಹಾಂ ಹಾಂ ಹಾಂ. ಕರೆಂಟ್ ಕೊಟ್ರಲ್ಲ, ಹೇಗೆ ಅನ್ನಿಸ್ತಿತ್ತು ನಿಮಗೆ ಈಗ? ಕರೆಂಟ್ ಕೊಟ್ಟ ಸರ್ಕಾರದವರು ಕರೆಂಟ್ ಕೊಟ್ರಲ್ಲ, ಏನು ಅನ್ನಿಸ್ತು ನಿಮ್ಗೆ? ಕರೆಂಟ್ ಇರಲಿಲ್ಲ ಆವಾಗಲಿಂದ, ಏನು ಅನುಕೂಲ ಆಯಿತು ನಿಮಗೆ?
ಹಾಂ, ನಮ್ಗೆ ಕಣ್ಣು ಬೆಳ್ಸ ಬಂದುಬಿಡ್ತು ಸ್ವಾಮಿ.
ಹಾಂ, ಕರೆಕ್ಟ್, ಹೌದು.
ಕತ್ತಲಿಯೇ ನಾನು ಕೆಡವುದು, ಈಗ ನಾನು ಕಣ್ಣು ಬೆಳ್ಸ ಬಂದುಬಿಡ್ತು.
ಹ್ಞೂ, ಸರಿ ಸರಿ ಸರಿ. ಎಷ್ಟು ಮಕ್ಕಳಿದ್ದೀರಿ ಮನೆಯಲ್ಲಿ? ಗಂಡ ಹೆಂಡ್ತಿ?
ನಾನು ನನ್ನ ಗಂಡ ಎಲ್ಲ ಸ್ವಾಮಿ ತೀರೋಯ್ತು.
ಇಲ್ಲ. ಹಾಂ ಹಾಂ. ಮಕ್ಕಳು?
ತಿರ್ಗಾ ಅವನೇ.
ಹ್ಞೂ
ಮಕ್ಕಳೆಲ್ಲ ಕೊಳ್ಳೇಗಾಲಕ್ಕೆಲ್ಲ ಇಸ್ಕೊಂಡು ಮನೇಲಿ ಅವಳೆ.
ಹ್ಞೂ ಹ್ಞೂ
ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ನಾನು ಅಲ್ಲಿ ಹೋಗ್ತಿದ್ದೆ, ಇಲ್ಲಿ ಇರುವುದೇ.
ಹ್ಞೂ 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 ಹ್ಞೂ. ಈಗ ಬೆಳಕು ಬಂದಿರೋದು ಅನುಕೂಲ ಆಯಿತಾ ನಿಮಗೆಲ್ಲ?
ಹಾಂ, ನನಗೆ ಒಳ್ಳೆ ಅನುಕೂಲ ಸ್ವಾಮಿ, ಅದೇ ನನಗೆ ಸಂತೋಷ.
ಹಾಂ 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 ಹಾಂ. ಸರಿ ಸರಿ.
ನಿಮಗೆ ಬೆಳಕು ಕೊಟ್ರೆ ಇವತ್ತು?
ಮಾಡಿದವರು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮರಾಜನಗರ KDP meeting ಅಲ್ಲಿ
ಹ್ಞೂ ಹ್ಞೂ.
ತಿರುದಿಲ್ವೇ?
ಬಂದು ತೀರ್ಮಾನ ಮಾಡಿದ್ದು.
ಮಕ್ಕಳಿಗೆ ಏನು ಮಾಡ್ತೀರಿ ಕೆಲಸಕ್ಕೆ?
ಅಲ್ಲಿ ನಾನಿದ್ದೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ನಮ್ಮ
ಮಕ್ಕಳಿಗೆ ಸ್ಕೂಲ್ಗೆ ಶಿಶು ಹೋಗ್ತಾರೆ.
ಹ್ಞೂ.
MLAಗಳಿದ್ರು, ನರೇಂದ್ರ ಇದ್ರು, ನಮ್ಮ ಜಿಲ್ಲಾಧಿಕಾರಿ ಎಲ್ಲ ಇದ್ರು.
ನೀವು
ಕೂಲಿ ಪಾಲಿ ಮಾಡ್ತೀನಿ.
ಕೂಲಿ ಕೆಲ್ಸಕ್ಕೆ ಹೋಗ್ತೀರಾ?
ಹಾಡಿಗಳಿಗೆ ಎಷ್ಟಾದ್ರೂ ಖರ್ಚಾಗ್ಲಿ ಕೊಡ್ರಿ ಅಂತ ಹೇಳಿದ್ರು.
ಹೊರ್ಗಡೆ ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ.
ಹೊರಗಡೆ ಕೂಲಿ ಕೆಲ್ಸಕ್ಕೆ ಹೋಗ್ತೀರಾ? ನೀವು ಹೋಗ್ತೀರಾ?
ಆಮೇಲೆ ಫಾರೆಸ್ಟ್ ಅವ್ರ ಸಮಸ್ಯೆ ಬಗೆಹರಿಸಕ್ಕೆ ಅದೇ ಒಂದು
ಇಲ್ಲ ಸರ್, ನಮ್ಮ ಮನೇಲಿ
ಮನೇಲಿ ಇರ್ತೀರಾ?
ಮೀಟಿಂಗ್ ಕರೆದ್ರು,
ಮಗ ನೋಡ್ಕೊಂಡು.
ಮಗ ನೋಡ್ಕೊಂಡು.
ಬೆಂಗಳೂರಲ್ಲಿ ಮೀಟಿಂಗ್ ಕರೆದ್ರು. ಸ್ವತಃ ಅವರೇ ಬಂದ್ರು HD ಕೋಟೆಗೆ.
ಹ್ಞೂ ಹ್ಞೂ.
ಹಾಡಿಯಲ್ಲಿ ವಾಸ ಮಾಡೋರು ಜನರ ಕಷ್ಟ ಏನು, ಅವ್ರೇನ್ ನೋವು ಅನುಭವಿಸ್ತಾ ಇದ್ದಾರೆ,
ಎಲ್ಲ ಟೈಮ್ಲೂ ಕೂಲಿ ಸಿಗುತ್ತಾ?
ಹೊರ್ಗಡೆ ಹೋದ್ರೆ ಬೇಕಾದ್ರೆ ಕೂಲಿ ಸಿಗ್ತವೆ.
ಅವ್ರ ಸಮಸ್ಯೆಗಳೇನು,
ಇಲ್ಲ.
ಹೊರ್ಗಡೆಗೆ ಇಲ್ಲಾದ್ರೂ ಹೋಗುದಿಲ್ಲ ಅಂದ್ರೆ ಇಲ್ಲೇ ಮನೇಲಿ.
ಇಷ್ಟೆಲ್ಲ ಯೋಜನೆ ಇದೆ ಯಾಕೆ ತಲುಪ್ತಾ ಇಲ್ಲ, ನಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ
ದೂರ ಹೋಗಿ ಬರೋಕ್ಕೆ ನಿಮಗೆ?
ಹೋಗ್ ಬರಕ್ಕೆ ನನ್ ಮಗ ಬಸ್ಸಲ್ಲಿ ಕೂಲಿ ಮಾತ್ರ ನಮಗೆ ಹೋಗ್ ಬರಕ್ಕೆ.
ಅಂತ ಸ್ವತಃ ನಾನು ಮತ್ತು ನಮ್ಮ ಮುಖ್ಯಮಂತ್ರಿಗಳು HD ಕೋಟೆನಲ್ಲಿ ಸಭೆ ಮಾಡಿ ಕಾರ್ಯಕ್ರಮ ಕೊಟ್ಟ ಮೇಲೆ ಈಗ ಚಾಲನೆ ಆಗ್ತಾ ಇದ್ದಾವೆ.
ಮಕ್ಕಳು ಸ್ಕೂಲಿಗೆ ಹೆಂಗೆ ಹೋಯ್ತವೆ?
ಮಕ್ಳು ಸ್ಕೂಲ್ಗೆ ಇಲ್ಗೋಯ್ತಾರೆ.
ಕರೆಕ್ಟ್ ಏನಮ್ಮ?
ಇದೆಯಾ ಸ್ಕೂಲು?
ಈಗ ಇವೆಲ್ಲ ಚಾಲನೆ ಆಗ್ತಾ ಇದ್ದಾವೆ.
ಇವತ್ತು ಉಳಿದು ಬಿಟ್ಟಿದ್ದೀರಲ್ಲ
ಇವತ್ತು ಭಾನುವಾರ ಸಾ,
ಹಾಡಿಯಲ್ಲಿ ವಾಸ ಮಾಡೋ ಜನರು
ಭಾನುವಾರ ಅಂತ.
ನಾಳೆ ಸೋಮವಾರ.
ಕಾಡಿನ ಸಂರಕ್ಷಕರು.
ಸರಿ ಸರಿ. ನಿಮ್ಮ ಹೆಸರು?
ಬೊಮ್ಮ ಅಂತ ಬೊಮ್ಮ.
ಹಾಂ, ಬೊಮ್ಮ.
ಅದಕ್ಕೆ ಕಾಡು ಉಳಿದ್ರೆ ನಾಡು ಉಳಿತದೆ.
31 ಹಾಡಿಗಳು ಸುಮಾರು 42 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಿದೆ. ಈಗ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಒಬ್ಬರು ತಾಯಿ ಮನೆಯವ್ರಿಗೆ ಲೈಟ್ ಹಾಕಿದ್ರು. ಅವರು ಎಷ್ಟು ಅವ್ರ ಮನಸ್ಸಿನಲ್ಲಿ ಸಂತೋಷ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಒಂಥರ ಭಾವೋದ್ವೇಗ ಒಳಗಾದಂಗಿದ್ರು ಅವರು. ಕಾರಣ ಏನು ಅಂದ್ರೆ ಅವ್ರಿಗೆ ಲೈಟ್ ಬಂದಿದ್ದು ಅವರಿಗೆ ಒಂದು ರೀತಿ ಅವರಿಗೆ ಬಹಳ ಸಂತೋಷ, ಮತ್ತೆ ಅದರ ಸಂತೋಷ ತಡ್ಕೊಳ್ಳಾರ್ದೆ ಅವ್ರು ಮಾತು ಆಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿದ್ದು ಅವರು ನೋಡಿ ನನಗನ್ನಿಸ್ತು ನಾವು ಮಾಡಿದ ಕೆಲಸ ಸಾರ್ಥಕ ಆಯಿತು ಅಂತ ಹೇಳಿ ನಾನಾದರೂ ಅಂದ್ಕೊಂಡಿದ್ದೆ. 31 ಹಾಡಿಗಳಿಗೆ ಒಟ್ಟು ಇವತ್ತು ಈ ವಿದ್ಯುತ್ ಶಕ್ತಿ ಒದಗಿಸ್ತಕ್ಕಂಥ ಕೆಲಸ ಮತ್ತೆ ಜೊತೆ ಜೊತೆ ರಸ್ತೆಗಳನ್ನು ಮಾಡ್ತಕ್ಕಂಥ ಕೆಲಸನೂ ನಾವು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಮಂಜೂರು ಮಾಡಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಸುಮಾರು 12 ಕೋಟಿ ಅಂದಾಜು ವೆಚ್ಚದಲ್ಲಿ, 12 ಕೋಟಿ ಅಂದಾಜು ವೆಚ್ಚದಲ್ಲಿ 123 ಕಿಲೋಮೀಟರ್ ರಸ್ತೆ ಒಟ್ಟು ಎಲ್ಲ ಹಾಡಿಗಳು ಸೇರಿ, ಒಂದೇ ಹಾಡಿ ಎಲ್ಲ ಹಾಡಿಗಳು ಸೇರಿ ಸುಮಾರು 123 ಕಿಲೋಮೀಟರ್ ರಸ್ತೆ ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರ. 123 ಕಿಲೋಮೀಟರ್ ರಸ್ತೆ ಈ ಹಾಡಿಗಳನ್ನು ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರ ಮಾಡಿದೆ. ಅತಿ ಶೀಘ್ರದಲ್ಲಿ ಅದನ್ನು ಸಹ ನಾವು ಪ್ರಾರಂಭ ಮಾಡಿಸ್ತೇವೆ. ಹೀಗೆ ನಮ್ಮ ಜನರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಂಥ ನಮ್ಮ ಈ ಹಾಡಿ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ.
ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯನವರು ಇದಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ಅವರು ಸಹ ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ಸಹ ಮಾಡಿದ್ದಾರೆ. ಈ ಒಂದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ 52 ಕೋಟಿ ರೂಪಾಯಿ ದೊಡ್ಡ ಮಟ್ಟದಲ್ಲಿ ಇವತ್ತು ಕರೆಂಟ್ಗಳು ಕೊಡ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಅದು ಕಷ್ಟ ಸಾಧ್ಯವಾದಂತಹ ಕೆಲಸ. ಆದರೂ ಸಹ ಏನಾದರೂ ಆಗಲೇ ಕೊಡಲೇಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ನಿಮಗೆಲ್ಲ ವಿದ್ಯುತ್ ಶಕ್ತಿ ಒದಗಿಸಿದ್ದೇವೆ. ಸುಮಾರು 31 ಹಳ್ಳಿಗಳಲ್ಲೂ ಈ ಕೆಲಸ ಪ್ರಾರಂಭ ಆಗಿದೆ. ಈಗಾಗಲೇ ಸುಮಾರು ನಾನು ನಮ್ಮ ಅಧಿಕಾರಿಗಳನ್ನ ಕೇಳಿದ ಎಲ್ಲ ಹಳ್ಳಿಗಳಲ್ಲೂ ಈಗ ಕೆಲಸ ಪ್ರಾರಂಭ ಆಗ್ತಾ ಇದೆ. ಇನ್ನು ಮೊದಲನೇದಾಗಿ ಪಾಲಾರ್ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಜಾರಿ ಆಗಿದೆ ಅಂತ ಮುಗಿಸಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಕೆಲವು 2-3 ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲ 31 ಹಳ್ಳಿಗಳು ವಿದ್ಯುತ್ ಶಕ್ತಿ ಸಂಪೂರ್ಣವಾಗಿ ಮುಗಿಯುತ್ತೆ. ಅದನ್ನು ಸಹ ಮುಂದೆ ಏನಾದರೂ ಅವಕಾಶ ಬಂದರೆ ಎಲ್ಲ ರಸ್ತೆಗಳು ಇವೆಲ್ಲನೂ ಮಾಡ್ತಕ್ಕಂಥ ಕೆಲಸವನ್ನು ಸಹ ಖಂಡಿತ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತದೆ. ನಿಮಗೆ ಮೂಲಭೂತ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ, ಕರೆಂಟು ಮತ್ತು ಇಲ್ಲಿ ಮಕ್ಕಳು ಓದಲಿಕ್ಕೆ ಶಾಲೆ ಇವೆಲ್ಲವೂ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದಿದೆ ಅಂತೇಳಿ ನಾವು ಸಹ ತಿಳ್ಕೊಳ್ತಕ್ಕಂಥ ಶ್ರೀ MGR ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿ ಸ್ನೇಹಿತರೆ, ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮದ ಎಲ್ಲ ಮುಖಂಡರೇ, ಹಿರಿಯರೇ, ಸ್ನೇಹಿತರೆ, ತಾಯಂದ್ರೆ, ಮಾಧ್ಯಮದ ಎಲ್ಲ ಗೆಳೆಯರೆ, ನಾನು ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವನಾದ ಮೇಲೆ, ಉಸ್ತುವಾರಿ ವಹಿಸಿಕೊಂಡ ಮೇಲೆ ಮೊದಲನೇ ಸಲ ನಾನು ಮಹದೇಶ್ವರ MMSಗೆ ಸಭೆ ಬಂದೆ. ಆಗ ಅಲ್ಲಿ ಕೆಲವು ಸಂಘಟನೆಗಳೆಲ್ಲ ಬಂದು ಇಲ್ಲಿ ಹಾಡಿಗಳ ಪರಿಸ್ಥಿತಿ ಬಗ್ಗೆ ಬಹಳ ವಿವರವಾಗಿ ಚರ್ಚೆ ನಮ್ಮ ಹತ್ರ ಮಾಡಿದ್ರು. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದಂಥ ವಿಚಾರಗಳನ್ನ ಕೇಳಿ ನನ್ನ ಮನಸ್ಸು ಸ್ವಲ್ಪ ಆಘಾತ ಆಯಿತು. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ, ಇಷ್ಟು ವರ್ಷ ಆದರೂ ಇವರಿಗೆ ವ್ಯವಸ್ಥಿತವಾದಂಥ ವಿದ್ಯುತ್ ಶಕ್ತಿ ಆಗಲಿ, ರಸ್ತೆ ಆಗಲಿ, ಕುಡಿಯೋ ನೀರಾಗಲಿ ಆಗಿಲ್ಲ ಅಂತ ಕೇಳಿ ನಮಗೂ ಎಲ್ಲ ಮನಸ್ಸಿಗೆ ಒಂಥರ ನೋವು ಮತ್ತು ಬೇಸರ ಆಯಿತು. ತಕ್ಷಣ ನಮ್ಮ DC ಅವರು ಎಲ್ಲ ಕಾರ್ಯೋನ್ಮುಖರಾಗಿ ಏನಾದರೂ ಮಾಡಲೇಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಾವು ಕೆಲಸವನ್ನು ಪ್ರಾರಂಭ ಮಾಡಿ ಈಗ ಕಾರಣ ಬರಲ್ಲ ಅಲ್ಲಿ ಇವ್ರಿಗೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಹೆಚ್ಚು ಉತ್ಸಾಹ ವಹಿಸಿ ನನ್ನನ್ನು ಜೊತೆಗೆ ಎಳ್ಕೊಂಡು ನಮ್ಮದು ಎಲ್ಲ MLAಗಳು, ex-MLA ನಮ್ಮ ನರೇಂದ್ರ ಎಲ್ಲರೂ ಸೇರಿ ನಂದು ಒಂದು ಏನಿಲ್ಲ, ಚಾಮರಾಜ ಜಿಲ್ಲೆ ಕೊಳ್ಳೇಗಾಲ, ಹನೂರು, ಯಳಂದೂರು, ನಗರ, ಗುಂಡ್ಲುಪೇಟೆ ಎಲ್ಲ ಅಭಿವೃದ್ಧಿ ಆಗಬೇಕು, ಅದು ನಮ್ಮ ಉದ್ದೇಶ. ಈ ಭಾಗದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು.
ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು. ಮತ್ತು ಜಿಲ್ಲಾ ಆಡಳಿತ ನೋಡಿ, ಈ ತರ ಎಲ್ಲ ಅಧಿಕಾರಿಗಳು ಬಂದ್ರೆ ಇಲ್ಲಿ ಏನೇನು ಸಮಸ್ಯೆ ಇದೆ ಯಾವ ಇಲಾಖೆಯಲ್ಲಿ ಅಂತ ಗೊತ್ತಾಗುತ್ತೆ. ಅದಕ್ಕೆ ಪಂಚಾಯತಿ ವಾಯ್ಸು ಹೋಗಿ ಅವರು ಅಥವಾ ಹೋಬಳಿ ವಾಯ್ಸು ಹೋಗಿ ಜನಸಂಪರ್ಕ ಸಭೆ ನಡೆಸೋದು. ಈಗ ನೀವು ಬಂದದ್ರಿಂದ ಇವ್ರ ಹಂಗೆ ಹೀಗೆ ಈ ತರ ಅಂತ ಗೊತ್ತಾಗುತ್ತೆ. ಸಮಸ್ಯೆ ಗೊತ್ತಾಗೋದು ನೇರವಾಗಿ ಜನರ ಜೊತೆಗೆ ಸಂವಾದ ಮಾಡಿದಾಗ, ಸ್ಥಳಕ್ಕೆ ನಾವೇ ಭೇಟಿ ಕೊಟ್ಟಾಗ. ನಮ್ಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅಂದ್ರೆ ತಕ್ಷಣ ನಮ್ಗೆ ಮಾಹಿತಿ ಸಿಗುತ್ತೆ. ಯಾರ ಮೇಲೂ ನಾವು ಏನ್ರಿ ಅದೇನಾಯ್ತು ಅಂತ ಕೇಳಿದ್ರೆ ಆ ಪಕ್ಕದಲ್ಲಿ ಏನಾಯ್ತು ಅಂತ ಇವ್ನು ಕೇಳ್ತಾನೆ, ನೀವು ಕೇಳಿದ್ರೆ ಇನ್ನೊಬ್ಬನ್ ಕೇಳ್ತಾನೆ, ಅವ್ನು ಕೇಳಿದ್ರೆ ಊರಲ್ಲಿ ಯಾರೋ ಒಬ್ಬನ ಡ್ರಿಂಕ್ ಪಾರ್ಟಿ ಇಟ್ಟಿರ್ತಾನೆ, ನನ್ಗೆ ಏನಾಯ್ತು ಅಂತ ಹೇಳು ಅಂತ. ಅವ ಅರ್ಧ ಇತ್ತ ಹೇಳ್ತಾನೆ, ಅವ್ರ ಅರ್ಥ ಹೇಳ್ತಾನೆ, ಯಾವ ಜ್ಞಾನದಲ್ಲಿ ಹೇಳ್ತಾನೆ ಏನ್ ಗೊತ್ತಿಲ್ಲ. ಅದಕ್ಕೆ ನೇರವಾಗಿ ಅಧಿಕಾರಿಗಳಿಗೆ ಹೋದ್ರೆ ಜನರ ಸಮಸ್ಯೆಗಳು ಗೊತ್ತಾಗುತ್ತೆ. ಅದಕ್ಕೆ ಈ ಕೆಲಸ ಯಾವ ಕಾಲಕ್ಕೂ ಆಗಿರಲಿಲ್ಲಪ್ಪ. 32,000 ಆಡಿ ವಾಸ ಮಾಡೋ ಜನ ಇದ್ದಾರೆ ಅಂತ ಹೇಳಿ ನಮ್ಮ ಬಿಂದು ಮೇಡಮ್ ಹೇಳಿದ್ದಾರೆ ಇಲ್ಲಿ ನಾಗರ ಜಿಲ್ಲೆನಲ್ಲಿ. ಹಾಗೇನೆ ಗುಂಡ್ಲುಪೇಟೆ HD ಕೋಟೆ ತಾಲೂಕಲ್ಲಿ ಒಂದು 25-30 ಸಾವಿರ ಇರ್ಬೋದು, ಹುಣಸೂರಲ್ಲಿ 25,000, ಮರಗಲ್ಲಿ ಎಲ್ಲ ಸೇರಿಸಿ 70-80 ಸಾವಿರ ಪಾಪ್ಯುಲೇಷನ್ ಆಗುತ್ತೆ. ಅದೇ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲೂ ಇದ್ದಾರೆ. ಎಲ್ಲ ಸೇರಿಸಿ 80ರಿಂದ 1,10,000 ಜನ ಆಗ್ಬೋದು ನಮ್ಮ ಆಡಿನಲ್ಲಿ ವಾಸ ಮಾಡೋದು. ಅದು ಹೇಳಿದ್ನಲ್ಲ, ಅದರಲ್ಲಿ SC ST ಜನ ವಾಸ ಮಾಡೋ ಆಡಿಗಳಲ್ಲಿ 50,000 ಜನ ಇದ್ದಾರೆ. ಜನರಲ್ ಆಗಿ ವಾಸ ಮಾಡೋದು ಅದು total population who lives in Adi is more than a lakh. SC ST really 50,000 to 60,000 ಅಂತ ನನಗಿರೋ ಇನ್ಫಾರ್ಮೇಶನ್, ನಿಮ್ಗೇನಿದೆ ಗೊತ್ತಿಲ್ಲ ಅಂತ ಏನಮ್ಮ ಕರೆಕ್ಟ್ ಅಂತ ಅನ್ಕೊಂಡಿದ್ರು ರಫ್ಲಿ. ಸೊ ಈ ಜನರಿಗೆ ಅವರು ಕಾಡನ್ನ ಉಳಿಸಿದವರೇ, ಅವರು ಕಾಡನ್ನ ಉಳಿಸಿದವರೇ ಅವರು. ಅವರನ್ನ ಕಾಡರ ರೀತಿಯಲ್ಲಿ ಕಾಡ್ಗರ ರೀತಿಯಲ್ಲಿ ನೋಡಬಾರ್ದು. ಅದಕ್ಕೇನೆ 1972ನಲ್ಲಿ ಒಂದು ಅರಣ್ಯ ಕಾಯ್ದೆಯನ್ನು ತಂದಿದ್ದಾರೆ. ನೆನಪ ಪರಮೇಶ್ವರ್ ನಿಮ್ಮ ಹೆಸರು? ವನ್ಯಜೀವಿ ಕಾಯ್ದೆ ಮತ್ತು ಫಾರೆಸ್ಟ್ ಆಕ್ಟ್. ನಮ್ಮ UPA government ಇಂದ ಬಂತಂದ್ರೆ ಫಾರೆಸ್ಟ್ ಆಕ್ಟ್ UPA 2006ರಲ್ಲಿ ಫಾರೆಸ್ಟ್ ರೈಟ್ ಆಕ್ಟ್ ಅಂದ್ರೆ ಫಾರೆಸ್ಟ್ ಅರಣ್ಯ ಹಕ್ಕು ಕಾಯ್ದೆ. ಅಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ ಆ ಜಮೀನಲ್ಲಿ ಅವರ ತಲತಲಾಂತರದಿಂದ ಅವ್ರಿಗೆ ಮಾಹಿತಿಗಳನ್ನು ಒದಗಿಸ್ತಾರೆ, ಅವ್ರು ಉಳ್ತಾ ಇದ್ರೆ ಅವ್ರಿಗೆ ಕೊಡೋದು ಅಂತ ತೀರ್ಮಾನ ಆಗಿದೆ. ಅದನ್ನು ಮಾಡುವಾಗ ಸರಿಯಾಗಿ ಮಾಹಿತಿಗಳನ್ನ ತಗೊಂಡು ಅರ್ಜಿ ತುಂಬಬೇಕು. ಆ ತುಂಬ ಕೆಲಸ ಮಾಡೋರು SC ST ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯವರು, SC ಮತ್ತು ST ಇಲಾಖೆಯವರು. ಅದನ್ನ ನಮ್ಮ ಫಾರೆಸ್ಟ್ ಅವ್ರು ಏನ್ ಮಾಡ್ತಾರೆ, ಕೊಡದೇ ಇದ್ರೆ ಒಂದು ಕೊಡಲ್ಲ ಅಂತ ಹೇಳ್ಬಿಡ್ತಾರೆ.
ಗೊತ್ತಾಗ್ಬಿಟ್ರೆ ಅರ್ಥ ಆಯ್ತಾ ನಿಮ್ಗೆ? ಕೊಡ ಅಲ್ಲ, ಮಾರಕ್ಕೆ ಕೊಡೋದು, ಅವ್ರು ಬದುಕಕ್ಕೆ ಕೊಡೋ ಮಾರ ಮಾರಕ್ಕೆಲ್ಲಪ್ಪ. ಅವ್ರು ಯಾಕೆ ಮಾಡ್ತಾರೆ? ಕಾಡಲ್ಲೇ ಸಿಗುತ್ತೆ. ಅವರು ಮಕ್ಕಳ ಮನಸ್ಸಿದೆಯಲ್ಲ, ಅವು ಮುಗ್ಧತೆ ಅನ್ನೋದು ಅವ್ರಿಗೇನು ಗೊತ್ತೇ ಇಲ್ಲ. ನಾವು ಯಾರು, ಯಾವ ಧರ್ಮ, ಯಾವ ಇದು ಏನು ಗೊತ್ತಿಲ್ಲ. ಅವ್ರು ಚೆನ್ನಾಗಿ ಬರಬೇಕು. ಅದಕ್ಕೆ ನೀವು ಕಷ್ಟಪಡಬೇಕು, ಹೆಣ್ಮಕ್ಳು ಕಷ್ಟಪಡಬೇಕು. ಅದಕ್ಕೆ ಇವತ್ತು ಏನು ಸುಮಾರು 1885 ಆಡಿಗಳ ಪಾಪ್ಯುಲೇಷನ್.